ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ಜಾತ್ರಾ ಮಹೋತ್ಸವ ಹಾಗೂ ಗುರು ಕರಿಬಸವೇಶ್ವರಅಜ್ಜಯ್ಯನವರ ಲಕ್ಷ ದೀಪೋತ್ಸವ ಸಮಾರಂಭ. ವಿಶೇಷವಾಗಿ ವರ್ಷ ವರ್ಷ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಬಹುಶಃ ಕಾರ್ಯಕ್ರಮಗಳಲ್ಲಿ ಕನಿಷ್ಠ ಅಂತಂದ್ರೂ ಒಂದು 3-4 ಗಂಟೆಗಳ ಸಮಯ ಇರಬೇಕು, ಎಲ್ಲರೂ ಮಾತನಾಡೋದಕ್ಕೆ ಅವಕಾಶವನ್ನು ಕೊಡಬೇಕು ಅನ್ನುವಂಥದ್ದು ಎಲ್ಲ ಕಾರ್ಯಕ್ರಮಗಳ ರೂಪುರೇಷೆಗಳಲ್ಲಿ ಇರ್ತವೆ. ಆದರೆ ಬಹುಶಃ ನಾವು ಸುಮ್ಮನೆ ಕೂತ್ಕೊಂಡ್ರು ಸಮಯ ಸುಮ್ಮನೆ ಕೂರೋದಿಲ್ಲ, ಅದು ತನ್ನ ಪಾಡಿ ತಾನು ಹೋಗ್ತಾನೇ ಇರುತ್ತೆ. ಆದರೆ ಇರುವ ಸ್ವಲ್ಪ ಸಮಯದಲ್ಲಿ ನಮ್ಮ ಕಾರ್ಯಸಿದ್ಧಿಯನ್ನ, ಕಾರ್ಯಕ್ರಮದ ಉದ್ದೇಶಗಳನ್ನ ಮತ್ತು ಭಕ್ತರಿಗೆ ಏನು ತಲುಪಿಸ್ಲಿಕ್ಕೆ ಸಾಧ್ಯನೋ ಆ ಸ್ವಲ್ಪ ವಿಶೇಷತೆಯನ್ನ ತಲುಪಿಸುವಂಥ ಕೆಲಸವನ್ನ ನಾವು ಮಾಡಬೇಕಾಗುತ್ತೆ. ಅದರ ಮುಖಾಂತರ ಇವತ್ತು ಪುಷ್ಪಗಿರಿ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹಳ ವಿಜೃಂಭಣೆಯಾಗಿ ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನದ ಜಾತ್ರಾ ಮಹೋತ್ಸವ ಇವತ್ತು ನಡೀತಾ ಇದೆ. ದೇವಸ್ಥಾನಕ್ಕೆ ಹೊಯ್ಸಳರ ಕಾಲದಲ್ಲಿ ಸಾಕಷ್ಟು ಕೊಡುಗೆಯ ಜೊತೆಯಲ್ಲಿ ಹೊಯ್ಸಳರ ನೆನಪು ಇರುವ ಹಾಗೆ ದೇವಸ್ಥಾನವನ್ನು ನಿರ್ಮಾಣ ಆಗಿದೆ. ಬಹುಶಃ ಅವತ್ತಿನ ಹಿರಿಯವರು, ನಮ್ಮ ಪುರಾತನ ಕಾಲದ ಋಷಿಮುನಿಗಳು, ಸಂತರು, ಮಹಾತ್ಮರು ಈ ಭಾರತ ದೇಶದಲ್ಲಿ ಒಂದು ಪರಂಪರೆಯನ್ನ, ಒಂದು ಕೊಡುಗೆಯನ್ನ ಕೊಟ್ಟು ಹೋಗಿದ್ದಾರೆ. ಅದ್ಯಾವುದು ಅಂತಂದ್ರೆ ಧಾರ್ಮಿಕತೆಯ ಆಚರಣೆಗಳು ಅಂತ ಹೇಳಿ. ಇವತ್ತು ಕಾರ್ತಿಕ ಮಾಸದಲ್ಲಿ ಪ್ರತಿ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ದೀಪೋತ್ಸವ ಅನ್ನುವಂಥ ಒಂದು ವಿಶೇಷವಾದಂಥ ಕತ್ತಲೆಯಿಂದ ಬೆಳಕಿನ ಕಡೆ ಬರುವಂಥ ವಿಶೇಷ ಕಾರ್ಯಕ್ರಮಗಳನ್ನ ನಾಡಿನಾದ್ಯಂತ, ರಾಜ್ಯದಾದ್ಯಂತ ಇವತ್ತು ನಡೀತಾ ಇದ್ದಾವೆ. ಅದರಲ್ಲಿ ಹೊಯ್ಸಳರ ಕಾಲದಲ್ಲಿ ಈ ಬೆಟ್ಟದ ತುದಿಯಲ್ಲಿ ಅವತ್ತಿನ ಕಾಲದಲ್ಲಿ ಬಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ, ಮಠವನ್ನು ನಿರ್ಮಾಣ ಮಾಡಿ, ಒಂದು ಗುರು ಪರಂಪರೆಯನ್ನ, ಧಾರ್ಮಿಕ ವಿಧಿವಿಧಾನಗಳನ್ನ ಇವತ್ತು ನಾಡಿಗೆ ಕೊಟ್ಟಂಥದ್ದು ಒಂದು ವಿಶೇಷವಾದಂಥ ಕೊಡುಗೆ ಅಂತ ನಾವಾದ್ರೂ ಕೂಡ ಭಾವಿಸಿಕೊಂಡಿದ್ದೀವಿ. ಬಹುಶಃ ಈ ಕ್ಷೇತ್ರದಲ್ಲಿ ಹೊಯ್ಸಳರ ನೆನಪನ್ನು ಮಾಡಿಕೊಳ್ಳುವಂಥ, ಹಾಗೆ ಕ್ಷೇತ್ರದಲ್ಲಿ ಒಂದು ಸಣ್ಣ ಬದಲಾವಣೆಯನ್ನು ತರುವಂಥ ಅವಕಾಶ ಭಗವಂತ ನಮಗೆ ಕಲ್ಪಿಸಿದಾನೆ ಅಂತಂದ್ರೆ ಅಂತ ಭಗವಂತನಿಗೆ ನಾವು ಸಾವಿರಾರು ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀವಿ ನಾವು. ಬಹುಶಃ ಭಗವಂತನ ಆಸೆ ಯಾರಿಂದ ಏನೇನು ಮಾಡಿಸ್ಕೊಳ್ಬೇಕು ಅನ್ನುವಂಥದ್ದು ಗೊತ್ತಿರೋದಿಲ್ಲ.
ಎಲ್ಲೋ ಹುಟ್ಟಿದ ಜೀವ ಎಲ್ಲೋ ಅಂತ್ಯ ಆಗುವ ಕಾಲದಲ್ಲಿ ಏನೋ ಒಂದಿಷ್ಟು ಮಧ್ಯದಲ್ಲಿ ಸೇವೆಯನ್ನು ಸಲ್ಲಿಸುವ ಅವಕಾಶವನ್ನ ಭಗವಂತ ಕಲ್ಪಿಸಿಕೊಡ್ತಾನೆ. ಅಂತ ಭಗವಂತನ ಸೇವೆಯನ್ನು ಮಾಡಲಿಕ್ಕೆ ನಮಗೊಂದು ಸಣ್ಣ ಅವಕಾಶವನ್ನ ನಿರ್ಮಿಸಿದಾನೆ ಅಂತ ನಾವಾದರೂ ಕೂಡ ಭಾವಿಸ್ಕೊಂಡಿದ್ದೇವೆ. ಅಂತ ಅವಕಾಶವನ್ನ ನಾವು ಪ್ರಾಮಾಣಿಕವಾಗಿ ಯಾವುದೇ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಅಥವಾ ಜನರಿಗೆ ಇನ್ನೊಬ್ಬರಿಗೆ ತೊಂದರೆ ಕೊಡದ ಹಾಗೆ ಅದನ್ನು ಸಮಾನವಾಗಿ ಕಾಣಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ.